ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಪ್ಪ ಇವತ್ತಿನ ಟಾಪಿಕ್ ಅಂತ ಅಂತಂದರೆ, ಯಾರ ಮನೆಯಲ್ಲಿ ಎಳೆ ಮಕ್ಕಳಿದ್ದಾರೆ ಅವರಿಗೆ ಮಾತ್ರ ಇದು ಈ ಸಂಬಂಧಪಟ್ಟಿರೋ ವಿಷಯ. ಯಾವ ಮಕ್ಕಳಿಗೆ ಜಾಂಡೀಸ್ ಇದೆ ಅವರಿಗೆ ಮಾತ್ರ. ಹೌದು, ಜಾಂಡೀಸ್ ಇರೋ ಮಕ್ಕಳು ಏನು ಮಾಡಬೇಕಂತ ಅಂತಂದರೆ, ಯಾರಿಗೆ ಯಾವ ಮಕ್ಕಳಿಗೆ ತುಂಬ ಜಾಂಡೀಸ್ ಇದೆ ಅವರು ಡಾಕ್ಟ್ರ್ ಡಾಕ್ಟ್ರುಗಳೇ ಅವರಿಗೆ ಚ ಸಜೆಸ್ಟ್ ಮಾಡ್ತಾರೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ಹೇಳ್ಬಿಟ್ಟು. ಕಡಿಮೆ ಜಾಂಡೀಸ್ ಇದ್ದು ಕಡಿಮೆ ಜಾಂಡೀಸ್ ಇರುತ್ತೆ ಒಬ್ಬ ನನ್ನ ಮಕ್ಕಳಿಗೆ ಹುಟ್ಟಿದ ಮೂರು ತಿಂಗಳಿಗೆ ಮೂ ಸಾರಿ ಮೂರು ದಿನಕ್ಕೆ ಇಲ್ಲಾಂದರೆ ಒಂದು ವಾರ ಒಂದು ವಾರಕ್ಕೆ ಜಾಂಡೀಸ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಅಂಥವ್ರಿಗೆ ಏನಪ್ಪ ಮಾಡಬೇಕು ಅಂತ ಅಂದರೆ ತುಂಬ ಹೆದ್ರುಕೊಂತಾರೆ ಅವರು. ಏನಪ್ಪ ಅಂಥವ್ರಿಗೆ ಮಾತ್ರ ಏನಪ್ಪ ಮಾಡಬೇಕು ಅಂತ ಅಂತ ಅಂದರೆ ಏನಿಲ್ಲ, ಸಿಂಪಲ್ಲು. ನಿಮ್ಮ ಮಕ್ಕಳನ್ನ ಮನೆಗೆ ಕರ್ಕೊಂಡು ಬಂದಾದಮೇಲೆ ಚೆನ್ನಾಗಿ ಮೊದಲನೇದಾಗಿ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಸ್ನಾನ ಮಾಡಿಸ್ಲಿಕ್ಕೆ ಹೋಗಬೇಡ್ರಿ. ಸ್ನಾನ ಮಾಡಿಸ್ಬೇಕಂತ ಅಂದ್ರೂ ಸಹ ಮಕ್ಕಳಿಗೆ ಹರಳೆಣ್ಣೆನ ಯೂಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಹರಳೆಣ್ಣೆ ಯೂಸ್ ಮಾಡೋದ್ರಿಂದ ನಿಮ್ಮ ಮಕ್ಕಳು ತುಂಬ ಸಿ ನಿಮ್ಮ ಮಕ್ಕಳಿಗೆ ತುಂಬ ಶೀತ ಆಗುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ. ಹರಳೆಣ್ಣೆ ಬಂದುಬಿಟ್ಟು ತಂಪು. ಅದರಿಂದ ನಿಮ್ಮ ಮಕ್ಕಳನ್ನ ಯಾವಾಗಲೂ ಬೆಚ್ಚಗಿಡೋಕ್ಕೆ ಟ್ರೈ ಮಾಡಿ, ಬೆಚ್ಚಗಿಡೋಕ್ಕೆ ಟ್ರೈ ಮಾಡಿ. ಶೀತ ಅಂತೂ ಮಾಡೋಕ್ಕೆ ಹೋಗಬೇಡಿ. ಬಾಣಂತಿನೂ ಅಷ್ಟೇ ಶೀತ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಸ್ನಾನ ಮಾಡಿದ ಕೂಡಲೇ ಚೆನ್ನಾಗಿ ತಲೆನ ಕಾಯಿಸ್ಕೊಳ್ಳೋದಾಗಲಿ, ಅವರು ಬೆಚ್ಚಗಿರೋದಾಗಲಿ, ಅವರೆಷ್ಟು ಬೆಚ್ಚಗಿರ್ತಾರೆ ಪಾಪುನೂ ಸಹ ಅಷ್ಟೇ ಒಳ್ಳೆ ಉತ್ತಮವಾಗಿರುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ. ಬಾಣಂತಿ ಚೆನ್ನಾಗಿ ನೀರು ಕುಡಿದು ಮಕ್ಳಿಗೆ ಹಾಲು ಕುಡಿಸೋದ್ರಿಂದ, ಚೆನ್ನಾಗಿ ಹಾಲು ಕುಡಿಸಿದ್ರೆ ಜಾಂಡೀಸ್ ಅನ್ನೋದು ಬೇಗ ಮಾಯ ಆಗುತ್ತೆ. ಮಿನಿಮಮ್ ತ್ರೀ ಮಂತ್ ಆದರೂ ಬೇಕೇ ಬೇಕು ಇದಕ್ಕೆ. ತ್ರೀ ಮಂತ್ ತ್ರೀ ಮಂತ್ ಒಳಗಡೆ ಏನಪ್ಪ ಮಾಡಬೇಕಂತ ಅಂದರೆ, ಚೆನ್ನಾಗಿ ನೀವು ಬಿಸಿಲನ್ನ ಕಾಯಿಸಬೇಕು. ಬಿಸಿಲನ್ನ ಕಾಯಿಸೋದ್ರಿಂದ ಮಕ್ಕಳಿಗೆ ಬೇಗ ಸೂರ್ಯನ ಕಿರಣ ಬಿದ್ದಾಗ ಬೇಗ ಜಾಂಡೀಸ್ ಹೋಗೋ ಹೋಗುವುದು ತುಂಬ ತುಂಬ ಇದೆ. ಎಲ್ಲ ಮಕ್ಕಳಿಗೂ ಅಷ್ಟೇ, ಎಲ್ಲ ಎಲ್ಲ ಡಾಕ್ಟ್ರುಗಳು ಸಹ ಹೇಳೇ ಹೇಳ್ತಾರೆ. ಬಿ ಒಬ್ಬೊಬ್ಬರು ಹೇಳ್ತಾರೆ, ಒಬ್ಬೊಬ್ಬರು ಹೇಳಲ್ಲ, ಒಬ್ಬೊಬ್ಬರು ಟ್ರೀಟ್ಮೆಂಟಿಂದ ವಾಸಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ಮನೆಯಲ್ಲಿ ನಾವೇನು ಮಾಡಬೇಕಂತ ಅಂದರೆ ಇಶ್ ಇಷ್ಟೇ ನಾನು ಹೇಳಿದಾಗ ಮಾಡಿ ಅಷ್ಟೇ, ಇನ್ನೇನೂ ಇಲ್ಲ. ಪಾಪುನ ಬೆಚ್ಚಗಿಡಿಸಿ ಹರಳೆಣ್ಣೆನ ಯಾರು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ನೆಗಡುಕ್ಕೆ ನೆಗಡಿ ಮತ್ತು ಕೆಮ್ಮು ಬಂದಾಗ ಯಾರು ಹೆದ್ರ್ಕೊಳ್ಳೋಕ್ಕೆ ಹೋಗಬೇಡ. It's A normal ಗೊರಗೊರ ಅಂತ ಅಂದ್ರೂ ಅಷ್ಟೇ, ಇದೆಲ್ಲ ಮೂರು ತಿಂಗಳವರೆಗೂ ಅಷ್ಟೇ ಇರುತ್ತೆ. ಯಾರು ಹೆದ್ರೋಕ್ಕೆ ಹೋಗಬೇಡಿ. ಅಯ್ಯೋ ಯಾಕಪ್ಪ ನೆಗಡಿ ಆಯಿತು, ಯಾಕಪ್ಪ ಕೆಮ್ಮಾಯಿತು, ಏನಪ್ಪ ಹಿಂಗಾಗೋಯ್ತು, ಈ ಥರ ಎಲ್ಲ ಯಾರೂ ಟೆನ್ಷನ್ ಮಾಡೋಕ್ಕೆ ಹೋಗಬೇಡಿ. ನೆಗಡಿ ಕೆಮ್ಮು ಯಾಕಪ್ಪ ಐತೆ ಅಂತ ಅಂದರೆ, ಪಾಪುಗೆ ಜಾಂಡೀಸ್ ಇರೋ ಕಾರಣ ಮಕ್ಕಳನ್ನ ಬೆಚ್ಚಗಿರೋಕ್ಕೆ ಇಟ್ಟ ಬೆಚ್ಚಗೆ ನಾವು ಇರಿಸಿದಾಗ ಮಕ್ಕಳಿಗೆ ಜಾಂಡೀಸು ಇರೋದಿಲ್ಲ, ನೆಗಡಿನೂ ಇರೋದಿಲ್ಲ, ಕೆಮ್ಮೂ ಸಹ ಬರೋದಿಲ್ಲ. ಯಾವ ನಾವು ಯಾವಾಗ ಮಕ್ಕಳಿಗೆ ಶೀತ ಆಗೋ ಥರ ನೋಡ್ಕೊತೀವಿ ಆವಾಗಲೇ ಮತ್ತು ನೆಗಡಿ ಮತ್ತು ಕೆಮ್ಮು ಅನ್ನೋದು ಸ್ಟಾರ್ಟ್ ಆಗುತ್ತೆ ಮಕ್ಳಿಗೆ ತುಂಬ. ಆವಾಗ ಜಾಂಡೀಸು ಸಹ ಸ್ಟಾರ್ಟ್ ಆಗುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ಯಾರು ಹೆದ್ರ್ಕೊಳ್ಳೋಕ್ಕೆ ಹೋಗಬೇಡ್ರಿ. ಇನ್ನು ಬೇದಿ ಏನಂತ ಅಂದರೆ ಹುಟ್ಟಿದ್ದು ಮೂರು ಒಂದು ದಿನಕ್ಕೆ ಒಂದು ಹದಿನೈದು ಸಲ ಹೋಗುತ್ತಾ, it's A normal. ಯಾರು ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗಬೇಡಿ. ನಾವು ಬಾಣಂತಿಯರಲ್ಲಿದ್ದಾಗ ಬಾಣಂತಿದಿರು ಅವರು ತಿನ್ನೋ ತಿಂದಂಥ ಊಟ ಮಕ್ಕಳಿಗೆ ಪೌಷ್ಟಿಕಾಂಶವಾಗಿ ಹೋಗಿರುತ್ತೆ. ಅದು ಹೊರಗೆ ಬರಬೇಕಂತ ಅಂದರೆ ಅದು ಮಡ್ಡಿ ರೂಪದಲ್ಲಿ ಹೊರಗೆ ಹೊರಗ್ಲಾಕ್ ಹೊರ ಹಾಕುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಸತ ಮಾಡಿದ್ರೂ ಸಹ ಯಾರು ಸಹ ಹೆದ್ರುಕೊಳ್ಳೋಕ್ಕೆ ಹೋಗಬೇಡಿ. It's A normal, ಯಾರು ಭಯ ಪಡೋ ಅಂಥ ವಿಷಯ ಅಂತ ಏನಲ್ಲ. ಇಷ್ಟೇ ಹೇಳೋದು ನಾನು. ಒಂದು ಒಂದು ಮಂತ್ ಬೇಬಿ ಯಾರ ಮನೇಲಿದೆ ಅವರು ಇಷ್ಟು ಮಾಡಿ ಸಾಕು, ಏನೂ ಪ್ರಾಬ್ಲಮ್ ಇಲ್ಲ. ಮಕ್ಕಳನ್ನ ಶೀತ ಆಗದೆ ಇರೋ ಥರ ನೀವೇ ಕಾಪಾಡ್ಕೋಬೇಕು. ಯಾರ್ಯಾರು ತಾಯಂದಿರಿರ್ತಾರೆ ಅವರೇ ನಿಮ್ಮ ಮಕ್ಕಳನ್ನ ಕಾಪಾಡ್ಕೊಳ್ಳಿ. ನನ್ನ ಚಾನಲ್ ಅಷ್ಟೇ. ನನ್ನ ಚಾನಲ್ ಯಾರಿಗಾದರೂ ಇಷ್ಟ ಅಂತ ಇಷ್ಟ ಆಯಿತು ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಷ್ಟೇ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಟೂ ಮಂತಲ್ಲಿ ಹೇಗಿರಬೇಕು, ತ್ರೀ ಮಂತಲ್ಲಿ ಹೇಗಿರಬೇಕು, ಫೋರ್ ಮಂತಲ್ಲಿ ಹೇಗಿರಬೇಕು ಅಂತ ಹೇಳಿ. ನನ್ನ ಚಾನಲ್ ಯಾರಿಗಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.